ಇಡೀ ರಾಜ್ಯದಲ್ಲಿ ನಾವು ವಫ ವಫ್ ಅದಾಲತನ್ನು ಎಲ್ಲ ಕಡೆ ಇಟ್ಕೊಂಡಿದ್ವಿ. ಮೊನ್ನೆ ಬೀದರ್ ಮಾಡಿದ್ದೀವಿ, ಒಂದು ಮೂರು ದಿನ ಹಿಂದೆ ನಮ್ಮ ಹುಬ್ಳಿ, ಧಾರವಾಡ, ಕಾರವಾರ, ಆಮೇಲೆ ಗದಗ್ ನಾಲ್ಕು ಡಿಸ್ಟಿಕ್ ಮಾಡಿ ಇವತ್ತು ಹಾವೇರಿಯಲ್ಲಿ ವಫ್ ಅದಾಲತನ ಹಮ್ಮಿಕೊಂಡಿದ್ವಿ.
ಡೌನ್ ಮಾಡ್ರಿ.
ವಫ ವಫ್ ಅದಾಲತ್ ಹಮ್ಮಿಕೊಂಡಿರೋದು ಕಾರಣ ಅಂದರೆ ನಮ್ಮ ಭಾಳಷ್ಟು ಸಮಸ್ಯೆಗಳು ವಫಲ್ಲಿ ಭಾಳಷ್ಟು ಎನ್ಕರೇಜ್ ಎನ್ಕರೇಜ್ಮೆಂಟ್ ಆಗಿದೆ, ಭಾಳಷ್ಟು ಖಾತೆಗಳು ಆಗಲಿಲ್ಲ ಆಗಲಿಲ್ಲ. ಆ ಕಾರಣಕ್ಕೆ ವಫ್ ಅದಾಲತನ ಇಟ್ಕೊಂಡಿದ್ದೀವಿ.
ಸರ್, ಮೂಡ ಹಗರಣದೊಳಗಡೆ ಸಿಎಂ ಸಿದ್ದರಾಮಯ್ಯ ಕೈವಾಡ ಏನು ಇಲ್ಲ ಅನ್ನೋದು ಎಲ್ಲರೂ ಹೇಳ್ತಾ ಇದ್ರಿ ಕಾಂಗ್ರೆಸ್ನವರು. ಆದ್ರೆ ಅಲ್ಲಿರುವಂತಹ ಮಾಜಿ ಆಯುಕ್ತರನ್ನ ಇಲ್ಲಿ ಕುಲ ಸಚಿವರನ್ನಾಗಿ ಇದನ್ನ ಮಾಡಿದ್ರು. ಈಗ ರಾಜ್ಯಪಾಲರೇ ಅವರನ್ನ ಈಗಾಗಲೇ ಅಮಾನತು ಮಾಡಿದ್ದಾರೆ. ಈಗ ಹಿನ್ನಡೆ ಆಗ್ಲಿಲ್ವಾ ಹಾಗಾದ್ರೆ?
ಯಾರಿಗೆ ರಾ ಯಾರು ರಾಜ್ಪ ಯಾರಿಗೆ ಹಾಂ
ದಿನೇಶ್ ಕುಮಾರ್ ಅನ್ನೋಂಥವ್ರನ್ನ ಹಾವೇರಿ ವಿವಿ ಕುಲಸಚಿವರನ್ನಾಗಿ ನೇಮಕ ಮಾಡಿದ್ರು ಸರ್.
ಹಾವೇರಿ ವಿವಿಗೆ.
ಅವರು ಮೂಡಾ ಮಾಜಿ ಆಯುಕ್ತ ಇದ್ರು. ಅವ್ರದ್ದು ಈಗ ಸಸ್ಪೆಂಡ್ ಮಾಡಿದ್ದಾರೆ ರಾಜ್ಯಪಾಲರ ಆದೇಶಾನುಸಾರವಾಗಿ. ಆದ್ರೂ ಅದು ಅದಕ್ಕಿಂತ ಮುಂಚೆ ಸರ್ಕಾರ ವರ್ಗಾವಣೆ ಮಾಡಿತ್ತು ಇಲ್ಲಿಗೆ ಅಂತ.
ನನ್ನ ಇಲ್ಲ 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 ಅದಕ್ಕಿಂತ ಮುಂಚೆನೇ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರು, ಚೇಂಜ್ ಮಾಡಿದರು.
ಹ್ಮ್ ಹ್ಮ್.
ಕರೆಕ್ಟಾಗಿ ಈಗ ರಾಜ್ಯಪಾಲರು ಮಾಡಿದಾರಂತ ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದಾರೆ.